ನಾನು ಬಾಳ ಬಡವ, ನಾನು ಬಾಳ ಬಡವ ಲರ್ವಿ ಹರ್ಕ ಆಗೇನು ನೋಡು ನಾನ. ನಾನು ಬಾಳ ಬಡವ, ನಾನು ಬಾಳ ಬಡವ, ನಾನು ಬಾಳ ಬಡವ, ನಾನು ಬಾಳೇ ಬಡವ. ಇಂಥ ಸಾವುಕಾರ ಗೆಳೆತನ, ಇಂಥ ಸಾವುಕಾರ, ಇಂಥ ಸಾವುಕಾರ ಗೆಳೆತನ ಹೆಂಗ ಮಾಡೋಲಿ ನಾನ. ಇಂಥ ಸಾವುಕಾರ, ಇಂಥ ಸಾವುಕಾರ, ಇಂಥ ಸಾವುಕಾರ, ಇಂಥ ಸಾವುಕಾರ. ಊರ ಜನರು ನಕ್ತಾರೋ ಎನ್ನಾಗೀಗ, ಊರ ಜನರು ನಕ್ತಾರೋ ಎನ್ನಾಗೀಗ. ಆ ಆ
ನೋಡ್ರಿ ಸಾವ್ಕಾರ, ನಾನು ಭಾಳ ಬಡವ ನೋಡ್ರಿ, ಅರ್ವಿ ಹರ್ಕ.
ಹಾಂ ಹಾಂ
ಅದ್ರಾಗ ನಿಮ್ಮ ಗೆಳೆತನ, ಇಂಥ ಶ್ರೀಮಂತರ ಗೆಳೆತನ ಹ್ಯಾಂಗ್ ಮಾಡ್ಲಿ?
ಯಪ್ಪ
ಅದ್ರಾಗ ನಮ್ಮ ಊರ್ ಜನ ನೋಡಿದ್ರ ಇಂಥ ಶ್ರೀಮಂತರ ಗೆಳೆತನ ಮಾಡ್ತಂದ್ರ ನಗ್ದಾ ಬಿಡ್ತಾರೇನ್ರಿ ಸಾವ್ಕಾರ?
ಯಪ್ಪ, ನೀನು ಬಾಯಿ ಬಿಚ್ಚಿ ಹೇಳೋದು ಬೇಡ, ಮನಸ್ಸು ಬಿಚ್ಚಿ ಹೇಳೋದು ಬೇಡ. ನಿನ್ನ ನೋಡಿದಾಗ ಗುರ್ತಾಗ್ತೈತಿ ನೀನು ಯಾವ ಸ್ಥಿತಿಯಲ್ಲಿ ಇದ್ದೀಯ ಅನ್ನುವಂಥದ್ದು, ಹೌದಲ್ಲ? ಅದಕ್ಕೇನು ಚಿಂತೆ ಮಾಡಬೇಡ,
ಏನನ್ನಂತೆ ಕೊಡಿಸ್ತೇನೋ ಬಾಳೆ ನಿನಗ, ಏನನ್ನಂತೆ ಕೊಡಿಸ್ತೇನೋ ಬಾಳೆ ನಿನಗ. ಏ ತಾಕೇನು ಕಡಿಮೆ ಎಲ್ಲೋ ಎನ್ನಗೀಗ, ಏ ಯಾಕೇನು ಕಡಿಮೆ ಎಲ್ಲೋ ಎನ್ನಗೀಗ. ಏ ಮುತ್ತು ರತ್ನ ವ್ಯಾಪಾರಕ್ಕೆ ನನಗೀಗ, ಏ ಮುತ್ತು ರತ್ನ ವ್ಯಾಪಾರಕ್ಕೆ ಎನ್ನಗೀಗ. ಆ ಆ
ನೀ ಏನು ಚಿಂತೆ ಮಾಡಬೇಡ.
ಹ್ಮ್
ನಮ್ಮದು ಸಣ್ಣ ವ್ಯಾಪಾರ ಅಲ್ಲ, ಮುತ್ತು ರತ್ನದ ವ್ಯಾಪಾರ ಐತಿ, ಬೆಳ್ಳಿ ಬಂಗಾರ ವ್ಯಾಪಾರ ಐತಿ.
ಹ್ಮ್ ಹ್ಮ್ ಹ್ಮ್
ನೀನು ಚಿಂತೆ ಮಾಡಬೇಡ.
ಹ್ಮ್
ನಾನು ಯಾವ ರೀತಿ ಅರಿವಿ ದರ್ಶನ ಅದೇ ರೀತಿ ಅರಿವಿ, ನಾನು ಯಾವ ರೀತಿ ಒಡವೆ ದರ್ಶನ ಅದೇ ರೀತಿ ಒಡವೆ ನಾನು ನೀನು ಕೊಡಿಸ್ತೀನಿ.
ಹ್ಮ್ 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 ಹ್ಮ್
ಒಟ್ಟಾರೆ ನನ್ನಂತೆ ನೀನು ಕೊಡಿಸ್ತೀನಿ.
ಹ್ಮ್.
ನೀನು ನನ್ನ ಗೆಳೆತನ ಮಾಡಬೇಕಪ್ಪ.
ನನ್ನ ತಾಯಿ ಮುದುಕಿ ಐತ್ಯೋ ಯಪ್ಪ ಮಂದಿರದಾಗ, ನನ್ನ ತಾಯಿ ಮುದುಕಿ ಐತ್ಯೋ ಯಪ್ಪ ಮಂದಿರದಾಗ.
ಅದರ ಮುಂದಿನ ವಿಚಾರ ಹೇಳು ಸಂಜ್ಞಾನೇನ, ಅದರ ಮುಂದಿನ ವಿಚಾರ ಹೇಳು ಸಂಜ್ಞಾನೇನ. ಆ ಆ
ನೋಡ್ರಿ ಸಂಖ್ಯೆ ಸಾವುಕಾರ, ನನಗೊಬ್ಬಳ ತಾಯಿ ಮುದುಕಿ ಐತಿ, ಅದು ಮಂದಿರದಾಗ ಐತಿ.
ಹಾ ಹಾ ಹಾ
ಅವಳ ಗತಿಯನ್ನು ನಿಮ್ಮ ನಾವು ನಿಮ್ದು ಗೆಳ್ತನ ಮಾಡಿದ್ರ ಅದಕ್ಕಾಗಿ ನಾವು ವಲ್ಲಪ್ಪ ನಿಮ್ಗೆ ಗೆಳ್ತನ.
ಯಪ್ಪ
ನನ್ನ ತಾಯಿ ಮುದುಕಿಯನ್ನು ಬಿಟ್ಟು ಬರೋದು ನಿಮ್ಗೆ ಗೆಳ್ತನಕ.
ಯಪ್ಪ ಯಪ್ಪ, ನೀನು ಒಬ್ಬ ಪುಣ್ಯವಂತನಪ್ಪ.
ಹ್ಞೂ ಹ್ಞೂ
ಯಾಕೆ ಕೇಳಿದ್ರೆ ಇಷ್ಟು ವರ್ಷದ ತನ ದುಡಿಮೆ ಮಾಡಿ ಅಡವಿಗೆ ಹೋಗಿ ಹೊರೆ ತಂದು ಸಂಸಾರ ಮಾಡಿ ತಾಯಿಯನ್ನು ಇಷ್ಟು ಚೆಂದಾಗಿ ಇಟ್ಟುಕೊಂಡಿದೆ.
ಹ್ಞೂ ಹೌದು, ಹಾಂ ಮಾಡ್ತಿದ್ವಿ, ಇಟ್ಕೊಂಡಿದ್ವಿ.
ಆ ಭಾಗ್ಯನೇ ನನಗಿಲ್ಲ ಹೋಗಪ್ಪ.
ಹೌದು.
ಆವಾಗಲೇ ನನ್ನ ತಾಯಿನ ನಾನು ಕಳ್ಕೊಂಡ್ಬಿಟ್ಟೆ. ಹಿಂದಕ್ಕೆ ಪಾಠಶಾಲೆಗೆ ಹೋಗುವಾಗ ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಾಯಿ ಒಂದು ರೊಟ್ಟಿ ರೊಟ್ಟಿಯ ಚೂರನ್ನು ನನ್ನ ಬಾಯಿಗೆ ಮೊದಲು ಇಟ್ಟು ಆಮ್ಯಾಗ ನಿನ್ನ ಬಾಯಿಗೆ ಇಡ್ತಾ ಇದ್ಲು.
ಹಾಂ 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 ಹೌದು, ಗೊತ್ತೈತಲ್ರಿ.
ಅನ್ನ ಅಂದ ಮ್ಯಾಗ ನಿಂದೊಬ್ಬಳಿಗೆ ತಾಯಿ ಅಲ್ವಯ್ಯಪ್ಪ, ನನಗೂ ತಾಯಿ ಚಿಂತೆ ಮಾಡಬೇಡ.
ಹಾಂ ಹಾಂ
ಆದ್ರ ಹೇಳ್ತೇನೆ ಕೇಳು.
ಹ್ಞೂ
ಏ ಕಾಳು ಕಡ್ಡಿ ಒಯ್ಯೋ ಬಾಳೆ ಚಕಡಿ ತುಂಬ, ಏ ಕಾಳು ಕಡ್ಡಿ ಒಯ್ಯೋ ಬಾಳೆ ಚಕಡಿ ತುಂಬ. ಏ ಯಾತಕೇನೋ ಕಡಿಮೆ ಇಲ್ಲೋ ಬಾಳೆ ನನಗ, ಏ ಯಾತಕೇನೋ ಕಡಿಮೆ ಇಲ್ಲೋ ಬಾಳೆ ನನಗ. ಏ ಪಟ್ಟೆ ಸೀರೆ ಕೊಡಿಸ್ತೇನೋ ನಿನ್ನ ತಾಯಿಗ, ಏ ಪಟ್ಟೆ ಸೀರೆ ಕೊಡಿಸ್ತೇನೋ ನಿನ್ನ ತಾಯಿಗ. ಆ ಆ
ಬಾಯಣ್ಣ, ನಿಮ್ಮ ತಾಯಿ ಬಗ್ಗೆ ಚಿಂತೆ ಮಾಡಬೇಡ, ತಪ್ಪು ಹೇಳ್ತೇನೆ ತಿಳ್ಕೊಳ್ಬೇಡ.
ಹಾಂ ಸಾವ್ಕಾರ. ಹಾಂ ಹಾಂ
ನಮ್ಮ ತಾಯಿ ಬಗ್ಗೆ ನಾನು ನೀನು ಚಿಂತೆ ಮಾಡಬೇಡ.
ಹಾಂ
ಯಾಕಂದ್ರೆ ಕಾಳು ಕೊಡಿ, ಅಕ್ಕಿ, ರಾಗಿ, ನವಣೆ, ಸಜ್ಜೆ, ಗೋಧಿ ಇವೆಲ್ಲ ನಮ್ಮ ಮನೆಯಾಗ ರಾಶಿ ರಾಶಿ ಬಿದ್ದೈತಪ್ಪ.
ಹಾಂ ಹಾಂ ಹ್ಞೂ ಹಾಂ
ನಮ್ಮದು ಮುತ್ತುರತ್ನದ ವ್ಯಾಪಾರ, ಬೆಳ್ಳಿ ಬಂಗಾರ ವ್ಯಾಪಾರ ಐತಿ.
ಹಾಂ ಹಾಂ
ಆ ರಾಶಿ ರಾಶಿ ಬಿದ್ದದೆ ಅಂಥೇಳಿ ಕೇವಲ ಒಂದು ಕೈ ಚೀಲದಾಗ ಅವನ್ನೆಲ್ಲ ಒಯ್ಬೇಡಪ್ಪ ನೀನು.
ಹಾಂ ಹಾಂ ಹಾಂ
ನಾನು ಏನು ಮಾಡ್ತೀನಿ ಅಂದ್ರೆ ಚಕ್ಕಡಿ ತುಂಬ ನಿಮ್ಮ ಮನೆಯಾಗ ಹೊಡಿತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ನಮ್ಮ ತಾಯಿ ಸಲುವಾಗ ಒಳ್ಳೆ ಪಟ್ಟೆ ಸೀರೆ ಕೊಡಿಸ್ತೇನಪ್ಪ.
ಹ್ಞೂ ಹಾಂ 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 ಹಾಂ
ಮತ್ತು ವಯಸ್ಸಾಯ್ತು ಅಂದ ಮ್ಯಾಗ ಒಂದು ಊರುಗೋಲು ಬೇಕಾಗ್ತದೆ. ಆ ಊರುಗೋಲು ಅಂತಂದ್ರೆ ಕಟ್ಟಿಗೆದಲ್ಲೋಯಪ್ಪ, ಒಳ್ಳೆ ಬೆಳ್ಳಿ ದಂಟನ್ನು ಕೊಡಿಸ್ತೀನಿ.
ಹಾಂ ಹಾಂ
ಹಾಗಿದ್ದಾಗ ನೀ ನನ್ನ ಗೆಳೆತನ ಮಾಡ್ಬೋದಲ್ಲ?
ಏ ಕೊಡ ನನಗೆ ಬಲ ವಚನ ನನ್ ಸಂಗಣ್ಣ, ಕೊಡ ನನಗೆ ಬಲ ವಚನ. ಏ ಕೊಡೋ ನನಗೆ ಬಲ ವಚನ ನನ್ ಸಂಗಣ್ಣ, ಕೊಡ ನನಗೆ ಬಲ ವಚನ.
ಆ ಆ
ನೋಡ್ರಿ ಸಿಂಗ ಸಾಕೋರ, ನೀವು ಹಿಂಗ ಮಾಡ್ತೀರಂತಂದ್ರ ನನಗ ಬಲ ವಚನ ಕೊಡ್ರಿ.
ಹಾ ಹ್ಮ್
ಹಂಗಾದ್ರೆ ನಿಮ್ ನಂಬ್ಕೊಂಡು ನಿಮ್ಮ ಗೆಳೆತನ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಿಮ್ ಗೆಳೆತನ ಮಾಡಲ್ಲ, ನಾನು ಬಿಟ್ಟು ಹೋಗ್ಬಿಡ್ತೀನಿ.
ಹೌದಪ್ಪ, ನೀನು ಹೇಳಿದ ಮಾತು ಸತ್ಯ ಐತಿ.
ಹ್ಮ್ ಹಾಂ
ಯಾಕಂದ್ರೆ ಈಗಿನ ಕಾಲನ ಹಂಗೈತಿ ಅಪ್ಪ.
ಹೌದೌದು
ಒಬ್ಬ ಒಳ್ಳೆ ಗಂಡನ ಮಾತು ಹೆಂಡತಿ ಆದ್ರೆ ಕೇಳಲಿಕ್ಕಿಲ್ಲ, ಕೇಳೋದು ಇಲ್ಲ. ಒಬ್ಬ ಒಳ್ಳೆ ಅಣ್ಣ ಆಗಿದ್ದರೆ ಆ ಅಣ್ಣನ ಮಾತು ತಮ್ಮ ಕೇಳೋದಿಲ್ಲ, ಹೌದಲ್ಲ?
ಹೌದೌದು
ಒಬ್ಬ ತಂದೆ ಆಗಿದ್ರೆ ಒಳ್ಳೆ ತಂದೆ ಮಾತು ಆ ಮಗ ಕೇಳಂಗಿಲ್ಲ.
ಹೌದು ಹಾಂ ಹಾಂ ಹೌದು
ಇಂಥ ಕಾಲದಾಗ ಇನ್ನೊಬ್ರು ಇರ್ತಾರೆ, ಈಗ ಬರ್ತೀನಿ, ಈಗ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಕೊನೆಗೆ ನನ್ನ ಕೆಲಸ ಐತಿ, ನಾನು ಬರೋದಿಲ್ಲಪ್ಪ, ನನಗೆ ಬರೋಕ್ಕಾಗಲ್ಲ ಅಂತ ಹೇಳೋರು ಇದ್ದಾರೆ.
ಹೌದು ಹಾಂ
ಅಂಥವ್ರ ಮಧ್ಯದಲ್ಲಿ ನಾನು ಯಕಶ್ಚಿತ ಒಬ್ಬ ಬೇರೆ ಯೋನಿಯಲ್ಲಿ ಹುಟ್ಟಿದವ, ಬೇರೆ ಪರಪುರುಷ, ಹೌದಲ್ಲ?
ಹಾಂ ಹಾಂ ಹಾಂ
ನಾನು ನಿನ್ನ ನಿನಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ರೆ ಅದು ನಂಬೋದಲ್ಲಪ್ಪ, ನಂಬುವಂಥ ಮಾತು ಅಲ್ಲ.
ಹಾಂ ಹಾಂ
ನಂಬಲಿಕ್ಕೆ ಸಾಕ್ಷಿ ಇಲ್ಲಿ ಯಾರೂ ಇಲ್ಲ.
ಹಾಂ ಹಾಂ ಹಾಂ
ಆದ್ರೆ ಸಾಕ್ಷಿ ಒಬ್ಬಿದ್ದಾನ, ಅದೇ ಹೇಳ್ತಾರಲ್ಲ, ಹಾ ಬೊಂಬೆ ಆಡ್ಸೋನು ಮೇಲೆ ಕುಂತಾನ ಅಂತ ಹೇಳ್ತಾರಲ್ಲ, ಅವ ನಮ್ಮನ್ನೆಲ್ಲ ಆಡ್ಸೋನು ಮೇಲೆ ಕುಂತಾನಪ್ಪ, ಅವನಿಗೆ ಸಾಕ್ಷಿ ಮಾಡಿ ನಾನು ಹೇಳಿದ್ದನ್ನೆಲ್ಲ ನೀನು ಕೊಡ್ತೀನಿ ಅನ್ನುವಾಗ ಈ ಬಲಗೈಯ ಭಾಷೆನ ನಿನ್ನ ಮ್ಯಾಗ ಕೊಡ್ತೀನಪ್ಪ.
ಹೌದು ಹೌದು ಹಾಂ ಹಾಂ
ಈಗ ಬಾ ಗೆಳೆತನ ಮಾಡ್ತೀಯಲ್ಲ, ಹೌದಲ್ಲ?
ಹೌದು
ಏ ನಡೆಯೋ ಬಾಳೆ ಹೋಗುವನ್ನೋ ಪ್ಯಾಟ್ಯಾಗ, ಏ ನಡೆಯೋ ಬಾಳೆ ಹೋಗುವನ್ನೋ ಪ್ಯಾಟ್ಯಾಗ, ಮರವಡೆ ಅಂಗಡಿ ಹೋಗ್ಬೇಕೋ ಗೆಳೆಯ ನಾವ, ಮರವಡೆ ಅಂಗಡಿ ಹೋಗ್ಬೇಕೋ ಗೆಳೆಯ ನಾವ, ಬೇಕಾ ಸಾಹಿತ್ಯ ತರ್ಬೇಕು ನೋಡೋ ನಾವ, ಬೇಕಾ ಸಾಹಿತ್ಯ ತರ್ಬೇಕು ನೋಡೋ ನಾವ. ಆ ಆ
ಬಾಳಣ್ಣ, ತಡ ಮಾಡೋಂಗಿಲ್ಲ, ನಡಿ ನಡಿ ನಡಿ, ಮಾರವಾಡಿ ಅಂಗಡಿಗೆ ಹೋಗೋಣ.
ಹಾಂ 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 ಹೌದು.
ಮಾರವಾಡಿ ಅಂಗಡಿಗೆ ಹೋಗಿ ಕೆಲಸ ನಮ್ಗೆ ಬೇಕಾದಂತ ಸಾಹಿತ್ಯಗಳನ್ನು ತರಬೇಕು, ಒಡವೆ ವಸ್ತ್ರ ಇವನ್ನೆಲ್ಲ ಖರೀದಿ ಮಾಡ್ಬೇಕು, ಹೌದಲ್ಲ? ಹಂಗಾದ್ರೆ ತಡ ಮಾಡಂಗಿಲ್ಲ, ನಡಿ ಹೋಗೋಣ.
ಹಾಂ.
ಬರಲಾರೆ ನಿನ್ನಯ್ಯ ಬೆನ್ನ ಹತ್ತಿ, ಬರಲಾರೆ ನಿನ್ನಯ್ಯ ಬೆನ್ನ ಹತ್ತಿ, ಊರ ಜನರು ನಗ್ತಾರೋ ಎನ್ನಗೀಗ, ಊರ ಜನರು ನಗ್ತಾರೋ ಎನ್ನಗೀಗ. ಆ ಆ
ನೋಡ್ರಿ ಸಿಂಗ ಸಾವ್ಕಾರ, ನೀವು ಇಷ್ಟು ದೊಡ್ಡ ಶ್ರೀಮಂತಿದ್ರಿ, ಅಷ್ಟು ಬೆಳ್ಳಿ ಬಂಗಾರ ಎಲ್ಲ ತೊಟ್ಕೊಂಡ್ರಿ.
ಹಾ ಹಾ ಹಾ
ಅಂತದ್ರಲ್ಲಿ ನಾನು ಈ ಹರ್ಕಂಗಿ ಹಾಕೊಂಡು ಹರ್ಕ ಬಟ್ಟೆ ಹಾಕೊಂಡು ನಿಮ್ಮ ಜೊತೆ ಬಂದ್ರ ಊರು ಜನ ಎಲ್ಲ ನನ್ನ ಕಲ್ಲು ತಗೊಂಡು ಹೊಡಿತಾರೆ.
ಹಾ
ಯಾಕಂದ್ರೆ ನಕ್ಕೊಂಡು, ಯಾಕಂದ್ರೆ ಹುಚ್ಚ ಏನೋ ಅವ್ನ ಸಂಗಡ ಹೋಗ್ತಾನಂತೇಳಿ.
ನಾನು ಈ ವಿಚಾರನೇ ಮಾಡಿಲ್ಲ ನೋಡುವಪ್ಪ. ನೀನು ಕಲೆಗಾರ ಬಾಳಣ್ಣ ಅನ್ನೋದು ಸತ್ಯ ಐತಿ. ಯಾಕಂದ್ರೆ ಕೆಲಸ ಆಗೋಕ್ಕಿಂತ ಮೊದಲೇ ಅದನ್ನು ಅರ್ಥಕೊಂಡವ ನೀನು.
ಹೌದು
ಇಷ್ಟು ದೊಡ್ಡ ಶ್ರೀಮಂತನ ಹಿಂದೆ ತಾನೊಬ್ಬ ಬಡ ಕೂಲಿಕಾರನಂತ ಹೋದ್ರೆ ಜನ ಏನಂದಾರು, ಜನ ಏನು ಮಾತಾಡ್ತಾರೋ ಅನ್ನೋದನ್ನ ನೀನು ತಿಳ್ಕೊಂಡಿದಿ.
ಹೌದು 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 ಹೌದು
ಅದಕ್ಕಾಗಿ ನಿನಗೆ ಕಲೆಗಾರ ಬಾಳಣ್ಣ ಅಂತ ಹೆಸರೈತಿ ಯಪ್ಪ.
ಹ್ಞೂ ಹ್ಞೂ ಏನು?
ಆ ನಾನು ವಿಚಾರ ಮಾಡಲಿಲ್ಲ. ಆದ್ರೆ ಒಂದು ಕೆಲಸ ಮಾಡು, ನೀ ನನ್ನ ಹಿಂಬಾಲಕ್ಕೆ ಬರೋದು ಬೇಡಪ್ಪ.
ಹಾಂ
ನೀನು ಹಾಲು ಬಾನ
ಬನ ಊಟ ಮಾಡಿ ಹಿರಿಯಪ್ಪ ಮಂದಿರದಾಗ. ನೀನು ಹಾಲು ಬಾನ, ನೀನು ಹಾಲು ಬಾನ, ನೀನು ಹಾಲು ಬಾನ ಊಟ ಮಾಡಿ ಹಿರಿಯಪ್ಪ ಮಂದಿರದಾಗ. ಮರವಡೆ ಅಂಗಡಿ ಹೋಗ್ತೇನೋ ನೋಡೋ ನಾನ, ಮರವಡೆ ಅಂಗಡಿ ಹೋಗ್ತೇನೋ ನೋಡೋ ನಾನ. ಬೇಕಾ ಸಾಹಿತ್ಯ ತತ್ತೇನೋ ನೋಡೋ ನಾನ, ಬೇಕಾ ಸಾಹಿತ್ಯ ತತ್ತೇನೋ ನೋಡೋ ನಾನ. ಆ ಆ
ಬಾಳಣ್ಣ, ನೀನು ಹಾಲು ಬಾನ ಊಟ ಮಾಡಿ ನನ್ನ ಮಂದಿರದಾಗ ವಿಶ್ರಾಂತಿ ಪಡಿ.
ಹಾಂ ಹಾಂ ಹಾಂ
ನಾನು ನೇರ ಮಾರ್ವಾಡಿ ಅಂಗಡಿಗೆ ಹೋಗ್ತೇನೆ.
ಹಾಂ ಹಾಂ
ಮಾರ್ವಾಡಿ ಅಂಗಡಿಗೆ ಹೋಗಿ ಕೆಲಸ ನಮಗೆ ಬೇಕಾದಂಥ ಬಟ್ಟೆ ಬರೆ ಒಡವೆ ಏನು ಐತಿಲ್ಲ, ಬೇಕಾದ ಸಾಹಿತ್ಯನ ತಕೊಂಡು ನಾನು ಬರ್ತೀನಿ.
ಹಾಂ ಹಾಂ ಹ್ಞೂ ಹಾಂ
ನೀನು ಹಾಲು ಬಾನ ಊಟ ಮಾಡಿ ನನ್ನ ಮಂದಿರದಾಗ ಓಡಿ ಬಾ.
ಹ್ಞೂ.
ಸಿಪಾಯಿ ಮಗನೇ ಬಾ.